ಹೊಸ ವರ್ಷದ ಬೆಳಕು, ಕಲಿಕೆಯ ಸಡಗರ.
FLN ಹಬ್ಬ.
ನಮ್ಮ ಶಾಲೆಯಲ್ಲಿ ಅಪೂರ್ವ ಅದ್ಭುತ ಹುರ. ಇಟಗಾ ಎಸ್ ಶಾಲೆಯ ಹೆಮ್ಮೆ ಗಾನ.
ಮಲ್ಲಯ್ಯ. ನಾನು ಐದನೇ ತರಗತಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಟಗಾ.ಎಸ್. ನಾನು ಜೋಡಿ ನುಡಿ ಓದುತ್ತಿದ್ದೇನೆ. ದಿಕ್ಕು ದೇಶ, ಬಟ್ಟೆ ಬರೆ, ಮನೆ ಮಠ.
ನನ್ನ ಹೆಸರು ಆಫೀಜಾ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಟಗಾ.ಎಸ್. ನಾನು ಗಟ್ಟಿಯಾಗಿ ಓದುತ್ತೇನೆ. ಒಂದು ಊರಿನಲ್ಲಿ ಒಂದು ಆನೆ ಇತ್ತು. ಈ ಆನೆಗೆ ಒಂದು ಗುಬ್ಬಚ್ಚಿ, ಒಂದು ಎಮ್ಮೆ, ಒಬ್ಬ ಹುಡುಗ ತಿಮ್ಮ, ಹೀಗೆ ಮೂವರು ಗೆಳೆಯರಿಗೂ ಒಲವು. ಅಬ್ಬಬ್ಬ.
ಹೊರಕೆರಿ.
ಹೊರಕೆ.
ಸೊರಗುರಿ.
ಸೊರಗು.
ಸೊರಬರಿ. ಹೊರಗೆರಿ.
ಬೇರೆ ಆ ಕಡೆ ತೋರಿಸು.
ಪದವಿರಿ. ಓದಲುರಿ. ಮೊದಲುರಿ.
ನೆಕ್ಸ್ಟ್ ಬೇರೆ ಬೇರೆ.
ಪದಗಳು: ರಪ ರಪ, ಜುಳು ಜುಳು,
ಆಮೇಲೆ ಮಾತಾಡೋಣ.
ಡವ ಡವ,
ತೋರ್ಸೋದು ಈ ಕಡೆ.
ಪಟ ಪಟ, ಬಸ್ಸೆಂಡು.
ಒತ್ತಕ್ಷರಗಳನ್ನು ಗುರುತಿಸಿ.
ನದ ಒತ್ತಕ್ಷರ.
ನಾನು ಮೂರನೇ ತರಗತಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಟಗಾ.ಎಸ್. ನಾನು ಚುಕ್ಕಿಯ ಲೆಕ್ಕಗಳು ಮಾಡುತ್ತೇನೆ.
ಮೊದಲು ಚುಕ್ಕಿ ಹೆಸರು. ಒಂದು, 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 ಎರಡು.
1, 2, 3, 4, 5.
ಸುತ್ತಿನ ಸ್ವಲ್ಪ ಸರಿ ಮೈಕ್ ಕೆಳಗೆ ಇಡ್ಕೊ ವಾಪಸ್.
1, 2, 3, 4, 5, 6, 7, 8, 9.
ಸಾಕು ಬಿಡು ಸರ್.
ಚಕ್ರವನ್ನು ಮಾಡುತ್ತಿದ್ದೇನೆ. 3 ಪ್ಲಸ್ 2 5, 4 ಪ್ಲಸ್ 5 9, 7 ಪ್ಲಸ್ 8 15, 12 ಪ್ಲಸ್ 13 15, 8 ಪ್ಲಸ್ 2 10, 14 ಪ್ಲಸ್ 4 18, 6 ಪ್ಲಸ್ 3 9, 8 ಪ್ಲಸ್ 3 11.
ನನ್ನ ಹೆಸರು ರೇಣುಕಾ. ನಮ್ಮ ಶಾಲೆಯ ಹೆಸರು ಸರ್ಕಾರಿ.
ನನ್ನ ಹೆಸರು ನಿಖಿತಾ. ನಾನು ಓದುತ್ತಿದ್ದೇನೆ ಮೂರನೇ ತರಗತಿ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಟಗಾ.ಎಸ್.
ನಾನು ಎಂದು ಗಾದೆ ಮಾತು ಹೇಳುತ್ತಿದ್ದೇನೆ. ತಾಯಿಯ ದೇವರು.
1 8, 6 ಪ್ಲಸ್ 2 8, 5 ಪ್ಲಸ್ 3 8, 4 ಪ್ಲಸ್ 4 8, 3 ಪ್ಲಸ್ 5 8, 2 ಪ್ಲಸ್ 6 8, 1 ಪ್ಲಸ್ 7 8, 0 ಪ್ಲಸ್ 8.
ಪದಗಳು: ರೀತಿ, ನೀತಿ, ಆದಿ, ಬೀದಿ, ರೂಪ, ದೀಪ, ಆಟ, ಪಾಠ, ಆಳು, ಕಾಳು. ವಿರುದ್ಧಾರ್ಥಕ ಪದ: ನಗು, ಅಳು, ಜನನ, ಮರಣ, ಬಡವ, ಶ್ರೀಮಂತ, ಜಾಣ, ದೊಡ್ಡ, ಸುಖ, ದುಃಖ.